ಮೂವತ್ತು ನಿಮಿಷಕ್ಕೆ ನಮ್ಮ ಟಿ ಎಂ ಚೌಟ್ರಿ ನಮ್ಮ ಸೋಮೇಶ್ವರ ಪಾಳ್ಯ ಟಿ ಎಂ ಚೌಟ್ರಿನಲ್ಲಿ ಟಿ ಎ ಪಿ ಎಸ್ ಎಂ ಎಸ್ ವತಿಯಿಂದ ತಾಲೂಕ್ ಸೊಸೈಟಿ ವತಿಯಿಂದ ಪೆಸ್ಟಿಸೈಡ್ಸ್ ಅಂದ್ರೆ ಔಷಧಿಗಳ ಬಗ್ಗೆ ಕೆಲವು ರೈತರು ಅಂದರೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿರ್ತಕ್ಕಂಥ ಮಾವು ಬೆಳೆಗಾರರು ಮಾವಿನ ತೋಪು ಯಾರ್ಯಾರು ಇಟ್ಕೊಂಡಿರ್ತಾರೆ ಅಂತ ರೈತರನ್ನ ಕರೆದು ಅವ್ರ ಹತ್ರ ನಮ್ಮ ಸಂವಾದ ಮಾತುಕತೆಗಳು ಏನಂದ್ರೆ ಏನಂದರೆ ಯಾವ ಔಷಧಿ ಹೊಡೆದ್ರೆ ನಿಮ್ಮ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ ಎಷ್ಟು ಟೈಪ್ ಹೊಡಿಬೇಕು ಯಾವ ರೀತಿಲಿ ಹೊಡಿಬೇಕು ಅನ್ನೋದು ಒಂದು ಮೀಟಿಂಗ್ ಮಾಡ್ತೀವಿ ಅಲ್ಲಿ ಆವತ್ತು ಅಲ್ಲಿ ಆವತ್ತು ಆವತ್ತು ನಮ್ಮ ಈ ಪೆಸ್ಟಿಸೈಡ್ಸ್ ಕಂಪ್ನಿಯವರು ಕೆಲವರೆಲ್ಲ ಬರ್ತಾರೆ ಮೇಜರಾಗಿ ನಾವು ಟಾಟಾ ಕಂಪ್ನಿಯವರನ್ನು ಕರೆದಿದ್ದೀವಿ டாட்டா கம்பனியவரன்ன கருதீங்க யாரு டாடா அந்த நம்ம கம்பெனி அது நம்ம ஊர் கம்பெனி நம்ம கம்பெனி எல்லாம் நம் கம்பனிகளே டாடா அந்த நமக்கு ஒத்தமவாத சம்பந்தம் இல்வது நம்ம ரைத்தாக நம்ம ஜனகளிங்கலிங்கலே அந்த உதய இருவந்தது டாடா கம்பெனி ಆ ಟಾಟಾ ಕಂಪ್ನಿಯವರು ಮೇಜರಾಗಿ ನಮಗೆ ಆವತ್ತು ಬರ್ತಾರೆ ಆಮೇಲೆ ಮಾವಿನ ಬೆಳೆಗೆ ಎಷ್ಟು ಔಷಧಿ ಹೊಡಿಬೇಕು ಎಷ್ಟು ಸಲಿಸಿ ಸ್ಪ್ರೇ ಮಾಡಬೇಕು ಅನ್ನೋದು ಅವರೆಲ್ಲ ಒಂದು ಟ್ರೈನಿಂಗು ಮಾಡ್ತಾರೆ ಒಂದು ಡೆಮೋನು ತೋರಿಸ್ತಾರೆ ಅವರಲ್ಲಿ ಅವತ್ತು ನಮ್ಮ ರೈತರಿಗೆಲ್ಲ ಮನವರಿಕೆ ಮಾಡಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಾವು ಮಣ್ಣಿಗೆ ಔಷಧಿಗೆ ಒಡೆದು ಹೊಡೆದು ಒಡೆದು ಹೊಡೆದು ಏನಾಗಿದೆ ಮಣ್ಣಲ್ಲಿರ್ತಕ್ಕಂಥ ಹುಳುಗಳನ್ನೆಲ್ಲ ಸಾಯಿಸಿಬಿಟ್ಟಿದ್ವಿ ನಾವು ಇವತ್ತು ಮಣ್ಣು ಶಕ್ತಿ ಇಲ್ಲದೆ ಆಗಿಬಿಡ್ತಾ ಇದೆ ಅದರಿಂದ ನಾವು ಅತಿ ಹೆಚ್ಚು ಔಷಧಿಗಳು ಹೊಡೆದು ಇವತ್ತು ನಾವು ಮಣ್ಣನ್ನು ನಾವು ಹಾಳು ಮಾಡ್ಕೊಳ್ತಾ ಇದೀವಿ ಅದರಿಂದ ಆ ರೀತಿಯಲ್ಲಿ ಆಗಬಾರದು ಯಾವ ರೀತಿ ನಾವು ಮಾಡಬೇಕು ಏನಾದ್ರೆ ಸಿಸ್ಟಮ್ಯಾಟಿಕ್ ಇದೆ ಅನ್ನೋದನ್ನ ನಾವು ಒಂದು ಇದು ಮಾಡ್ತಾ ಇದ್ದೀವಿ ಅವತ್ತು ನನ್ನ ತಾಲೂಕಿನ ಎಲ್ಲ ರೈತರಿಗೂ ಆಗ್ಬೋದು ಜಿಲ್ಲೆಯ ಎಲ್ಲ ರೈತರಲ್ಲಿ ಎಲ್ಲರೂ ಮಾವು ಬೆಳೆಗಾರರ ರೈತರಲ್ಲಿ ನಾನು ಮನವಿ ಮಾಡೋದಿಷ್ಟೇ ಅವತ್ತಿನ ದಿವಸ ಹತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಶುಕ್ರವಾರ ಬೆಳಗ್ಗೆ ನಮ್ಮ ಟಿ ಎಂ ಚೌಟ್ರಿ ಸೋಮೇಶ್ವರ ಪಾಳ್ಯ ಪಿ ಚೌಟಿನಲ್ಲಿ ಈ ಒಂದು ಎಲ್ಲ ನಮ್ಮ ಡೈರೆಕ್ಟರ್ಸು ನಮ್ಮ ಉಪಾಧ್ಯಕ್ಷರು ಎಲ್ಲ ನಮ್ಮ ಅಧಿಕಾರಿ ವರ್ಗದವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಯಾವ ರೀತಿಯಲ್ಲಿ ಮಾವು ಬೆಳೆಗಾರರಿಗೆ ಕಾಟವನ್ನು ಉಳ ಕಾಟವನ್ನು ಮಾವಿಗೆ ತೊಂದರೆ ಆಗದಂತೆ ತಪ್ಪಿಸ್ಕೊಳ್ಳುವುದು ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ ದಯವಿಟ್ಟು ಅವತ್ತು ಎಲ್ಲ ನಮ್ಮ ಮಾವು ಬೆಳೆಗಾರರು ಮಾವಿನ ಇಟ್ಕೊಂಡಿರೋರು ಮಾವು ಬೆಳೆಗಾರರು ಎಲ್ಲರೂ ಅವತ್ತು ಬಂದು ಅದರಲ್ಲಿ ಭಾಗವಹಿಸಿ ಈ ಕೆ ಎ ಪಿ ಎಸ್ ಎಂ ಸೊಸೈಟಿಯಿಂದ ಎಲ್ಲವನ್ನು ತಿಳ್ಕೊಂಡು ಅವರು ಬೆಳೆಯನ್ನು ಕಾಪಾಡಿಕೊಳ್ಳುವಂಥ ಒಂದು ಪದ್ಧತಿಯನ್ನು ತಿಳ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ